ಮೇಡಮ್ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ನಿನ್ನೆ ಇಲ್ಲಿ ಚಿರತೆ ಪ್ರತ್ಯಕ್ಷ ಆಯಿತು. ಹಾಗಾಗಿ ತಾವು ನೀವು ಪ್ರತ್ಯಕ್ಷದರ್ಶಿಯಾಗಿ ಆ ಚಿರತೆನ ನೋಡಿದ್ದೀರಿ. ಎಷ್ಟೊತ್ತಲ್ಲಿ, ಯಾವಾಗ ಅದನ್ನು ಕಂಡ್ರಿ?
8:36ರಲ್ಲಿ.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex 3 layer water tank 10 ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.
ನಾನು ಹೋಗ್ಬೇಕಾರೆ ಊರಿಂದ ಬರ್ಬೇಕಾರೆ ಬಂದು ಬರ್ಬೇಕಾರೆ ಈ ಕಡೆ ಹೋಯ್ತಿರ್ಬೇಕಾರೆ ಗುಡ್ರು ಗುಡ್ರು ಅಂತ ಇದೇನೇ ಗುಡ್ರು ಅಂತಲ್ಲ ಅಂದ್ಬಿಟ್ಟು ನನ್ನ ಪಡ ನಾನು ಫೋನ್ ಮಾತಾಡ್ಕೊಂಡು ಹೊಂಟದಿ.
8:30ರಲ್ಲಿ. ಹ್ಞೂ. ಹ್ಞೂ. ಹ್ಞೂ.
ಪುನಃ ಆ ಕಡೆಯಿಂದ ಬರೋ ಗಂಟ ಡೈರೆಕ್ಟಾಗಿ ಒಂದು ಚಿಕ್ಕ ಮರಿ ಒಂದು ದೊಡ್ಡ ಮರಿ ಬಂದು ಹಂಗೆ ಹುರ್ರು ಅಂತಲ್ಲ, ನಾನು ಓಡ್ಬಿಟ್ಟು ಹಿಂದ್ಕೊಂಡೋಗಿ ಸರ್ ಫೋನ್ ಮಾಡ್ದೆ, ಸರ್ ಹಿಂಗೆ ಹಿಂಗೆ ಅದ ಅಂದ್ಬಿಟ್ಟು ಬರೋಗಂಟ ಆಲ್ರೆಡಿ ಇಲ್ಲಿ ಮುತ್ಕೊಬಿಟ್ಟಿರು ಜನಗಳು ಸುಮಾರು ಜನ.
ಹ್ಞೂ. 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 ಹ್ಞೂ.
ಹ್ಞೂ
ಅಲ್ಲ, ನೀವು ಇದೇ ಫಸ್ಟ್ ಟೈಮ್ ಆ ಥರ ಹೊರಗಡೆ ಹೋಗಿದ್ದು?
ಹ್ಞೂ ಇದೇ ಫಸ್ಟು ಹೊರಗಡೆ ಹೋಗಿದ್ದು, ಇವತ್ತೇ ಫಸ್ಟು.
ಹಾಂ, ಇವತ್ತೇ ಫಸ್ಟ್.
ನಮ್ಮ ಅತ್ತ ತೀರ್ಕೊಬಿಟ್ಟಿದ್ರು.
ಹಾಂ ಹಾಂ.
ಆನಂತರ ಹೋಗಿ ನೋಡ್ಕೊಂಡು ವಾಪಸ್ ಬರುವತ್ಲಿ ಹಂಗದ್ದು.
ಹ್ಞೂ. ಹ್ಞೂ.
ಹ್ಞೂ
ಅದು ನೀವು ಈ ಕಡೆಯಿಂದ ಹೋಗಾಗ ಅದು ಸ್ವಲ್ಪ ಗುಡ್ರಾಗ್ತಿತ್ತು.
ಹ್ಞೂ ಗುರ್ ಗುಡ್ರು ಗುಡ್ರ ಅಂತಿತ್ತು.
ಹಾಂ.
ನಮ್ಮ ಮಾಮೂಲಿ ಹಂದಿ ಅನ್ಕೊಬಿಟ್ಟು ಹಂದಿಗಳು ಮಸ್ತಿ ಕಡೆ, ನಾಯಿಗಳು ಹಂದಿಗಳು ಜಾಸ್ತಿ.
ಹಾಂ. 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 ಹ್ಞೂ.
ಆಗ ಅವು ಅನ್ಕೊಂಡು ನನ್ನ ಪಡನ ಹೊಂಟದಿ. ಪುನಃ ಬರ್ಬೇಕಾರೆ ಹಂಗಾಗಿ ಓಡಿದ್ದು ನಾನು.
ಹ್ಞೂ. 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 ಹ್ಞೂ.
ಆ ಇನ್ನೊಬ್ರು ಬಂದು ಅವ್ರಿಗೆ ಅಟ್ಟೆ ಕಾರ್ಲಿ ಇದು ಮಾಡಿ ಅವ್ರು ನಿಂತ್ಕೊಂಡು ತೋರಿಸಿ ಇಡಿಯೋ ಮಾಡಿದ್ರು ಅವರು ಇನ್ನೊಬ್ರು ಅಣ್ಣ.
ಹ್ಞೂ. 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 ಹ್ಞೂ.
ಅದನ್ನು ಎರಡು ಅವಸ, ಒಂದು ಚಿಕ್ಕದೊಂದು ದೊಡ್ಡದೊಂದು.
ಅಂದರೆ ಚಿಕ್ಕದೊಂದು ದೊಡ್ಡದೊಂದು.
ಹ್ಞೂ, ದೊಡ್ಡದಂದ್ರೆ ನಾನು ನೋಡ್ದು ಒಂದ.
ಅದು ದೊಡ್ಡದು. ಹಾಂ ಹಾಂ ಹಾಂ.
ಅದು ರೋಡ್ ಪಕ್ಕ ಬೇಲಿ ಅದ, ಬೇಲಿ ಸೈಡ್ಲಿ.
ಹಾಂ. ಹಾಂ ಹಾಂ ಹಾಂ.
ಹ್ಞೂ
ಅಂದರೆ ಈಗ ಸಾರ್ವಜನಿಕರಲ್ಲಿ ತಿರ್ಗಾಡೋದಕ್ಕೆ ಭಾಳ ಭಯ ಭೀತರಾಗಿದ್ದಾರೆ.
ಭಯ ತುಂಬ ಭಯ ಪಸ ಒಟ್ಗ.
ಹಾಂ,
ನಾಯಿಗಳು ಜಾಸ್ತಿ ಸ ಇಲ್ಲಿ ಫುಲ್ಲು ಸಿಕ್ಕಾಪಟ್ಟೆ ನಾಯಿ.
ನಾಯಿಗಳು ಜಾಸ್ತಿ. ಅವು ಆ ನಾಯಿಗಳಿಗೋಸ್ಕರ ಅದು ಬರೋದು ಅಂತ ಅಂತ.
ಹ್ಞೂ, ನಾಯಿಗಳು ಫುಲ್ ಹೆವಿ ನಾಯಿ ಸಿಕ್ಕಾಪಟ್ಟೆ.
ಹಾಂ.
6 ಗಂಟೆ ಆಯ್ತು ಅಂದ್ರೆ ನಿಂತ್ಕೊಳ್ಳೋಕೆ ಆಗಲ್ಲ ಇಲ್ಲಿ, ಫುಲ್ ನಾಯಿಗಳವ ಇಲ್ಲಿ ಜಾಸ್ತಿ.
ಹ್ಞೂ. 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 ತಾವು ಕೂಡ ಇನ್ನು ಜಾಗ್ರತೆಯಿಂದ ಇನ್ನು ಸ್ವಲ್ಪ ಹೊರಗಡೆ ಹೋಗ್ಬೇಕಾರೆ ಸ್ವಲ್ಪ ಸೇಫ್ಟಿಯಾಗಿ ಹೋಗಿ.
ಯಾರೇ ಆಗಲಿ ಸಹ ಹುಷಾರಿಂದ ಹೋಗ್ಬೇಕು.
ಹಾಂ.
ನಾವೇ ಅಂತ ಆಗಲಿ ಯಾರೇ ಆಗಲಿ, ಮಕ್ಕ ಚಿಕ್ಕ ಚಿಕ್ಕ ಮಕ್ಕಳು ಜಾಸ್ತಿ ಏರಿಯಾದಲ್ಲಿ ಮಸ್ತು 4 ಗಂಟೆ ಆಯ್ತು ಅಂದ್ರೆ ಸ್ಕೂಲ್ ಮಕ್ಕಳು ಜಾಸ್ತಿ ಇಲ್ಲಿ.
ಹಾಂ. ಹ್ಞೂ. ಚಿಕ್ಕ ಚಿಕ್ಕ ಮಕ್ಕಳಲ್ಲೂ. ಹಾಂ ಹಾಂ. ಹ್ಞೂ. ಹ್ಞೂ.
ಹಂಗಾಗಿ ಅವ್ರನ್ನ ಹುಷಾರಾಗಿ ಹೋಗಿ ಅಂತ ಹೇಳ್ಬೇಕು ಅಷ್ಟೇ ಇನ್ಮೇಲೆ.
ಹ್ಞೂ. Okay madam, okay.
ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ Complex, Gandhi Chowk main road, Yadgir. Mobile ಸಂಖ್ಯೆ 9035611992.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir News ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
This video is sponsored by Orient Degree and PG College, Yadgir.